ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಶುಕನು ಪರೀಕ್ಷಿದ್ರಾಜನಿಗೆ ಭರತನ ಸಂತತಿಯನ್ನು ತಿಳಿಸಿದುದು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕ ಮಹರ್ಷಿಯು ಪರೀಕ್ಷಿದ್ರಾಜನನ್ನು ಕುರಿತು ಹೇಳುತ್ತಿರುವನು, ರಾಜೇಂದ್ರ, ಭರತನ ಚರಿತ್ರವನ್ನು ತಿಳಿಸಿದನಷ್ಟೇ, ಇನ್ನು ಅವನ ಸಂತತಿ ಕ್ರಮವನ್ನು ತಿಳಿಸುವೆನು ಕೇಳು. ಆ ಭರತನಿಗೆ ಸುಮತಿ ಎಂಬ ಪುತ್ರನು ಹುಟ್ಟಿದನು. ಆ ಸುಮತಿಯು ತನ್ನ ಅಜ್ಜನಾದ ಋಷಭನು ನಡೆಸಿದ ಯೋಗ ಮಾರ್ಗವನ್ನೇ ತಾನು ಅನುವರ್ತಿಸುತ್ತಿದ್ದನು. ಇದಕ್ಕಾಗಿ ಮುಂದೆ ಕೆಲವು ಪಾಷಂಡಿಗಳು ತಮ್ಮ ಕುತ್ಸಿತ ಬುದ್ಧಿಯಿಂದ ಅವನನ್ನು ಬೌದ್ಧ ದೇವತೆ ಎಂದು ಹೇಳುವರು. ಅವನು ವಾಸ್ತವಕ್ಕೆ ಅಂತವನಲ್ಲ. ಆ ಸುಮತಿಗೆ ಗೃಧ್ರಸೇನೆ ಎಂಬ ಪತ್ನಿಯಲ್ಲಿ ದೇವತಾಜಿತ್ತೆಂಬ ಕುಮಾರನೊಬ್ಬನು ಹುಟ್ಟಿದನು. ಆ ಕುಮಾರನಿಗೆ ಅಸುರಿ ಎಂಬ ಪತ್ನಿಯಲ್ಲಿ ದೇವದ್ಯುಮ್ನೆಂಬ ಪುತ್ರನು ಹುಟ್ಟಿದನು. ಆ ದೇವದ್ಯುಮ್ನನಿಗೆ ಧೇನುಮತಿ ಎಂಬ ಭಾರ್ಯೆಯಲ್ಲಿ ಮರಮೇಷ್ಟಿ ಎಂಬ ಪುತ್ರನು ಜನಿಸಿದನು. ಆತನಿಗೆ ಸುವರ್ಚಲೆ ಎಂಬ ಪತ್ನಿಯಲ್ಲಿ ಪ್ರತೀಹನೆಂಬ ಪುತ್ರನು ಜನಿಸಿದನು. ಈ ಪ್ರತೀಹನು ಅನೇಕರಿಗೆ ಆತ್ಮವಿದ್ಯೆಯನ್ನು ಉಪದೇಶಿಸಿ ತಾನು ಅದರಂತೆಯೇ ಶುದ್ಧ ಮನಸ್ಸುಳ್ಳವನಾಗಿ ಯಾವಾಗಲೂ ಪರಮ ಪುರುಷನನ್ನೇ ಉಪಾಸನೆ ಮಾಡುತ್ತಿದ್ದನು. ಈ ಪ್ರತೀಹನಿಗೆ ಪ್ರತಿಹರ್ತೃವೆಂದು, ಪ್ರಸ್ತೋತೃವೆಂದು, ಉದ್ಗಾತೃವೆಂದು ಮೂರು ಮಂದಿ ಮಕ್ಕಳು ಹುಟ್ಟಿದರು. ಈ ಮೂವರು ಯಜ್ಞಾದಿ ಕರ್ಮಗಳಲ್ಲಿ ಬಹಳ ನಿಪುಣರಾಗಿದ್ದರು. ಅವರಲ್ಲಿ ಪ್ರತಿಹತ್ತನೆಂಬ ಹಿರಿಯ ಮಗನಿಗೆ ಸ್ತುತಿ ಎಂಬ ಪತ್ನಿಯಲ್ಲಿ ಅಜನೆಂದು ಭೂಮನೆಂದು ಇಬ್ಬರು ಪುತ್ರರು ಹುಟ್ಟಿದರು. ಅವರಲ್ಲಿ ಕಿರಿಯವನಾದ ಭೂಮನು ಋಷಿಕುತ್ಸೆ ಎಂಬ ತನ್ನ ಪತ್ನಿಯಲ್ಲಿ ಉದ್ಗೀತನೆಂಬ ಪುತ್ರನನ್ನು ಪಡೆದನು. ಈ ಉದ್ಗೀತನಿಗೆ ದೇವಕುತ್ತೆ ಎಂಬ ಪತ್ನಿಯಲ್ಲಿ ವಸ್ತಾರನೆಂಬುವನು, ಆತನಿಗೆ ವಿಕುತ್ಸೆ ಎಂಬ ಪತ್ನಿಯಲ್ಲಿ ವಿಭುವೆಂಬ ಪುತ್ರನು ಜನಿಸಿದರು. ಈ ವಿಭುವಿನ ಪತ್ನಿಗೆ ರತಿ ಎಂದು ಹೆಸರು. ಇವಳಲ್ಲಿ ಪೃಥುಷೇಣನೆಂಬ ಪುತ್ರನು ಹುಟ್ಟಿದನು. ಇವನಿಗೆ ಅಕೂತಿ ಎಂಬ ಭಾರ್ಯೆಯಲ್ಲಿ ಶಕ್ತನೆಂಬ ಮಗನು ಹುಟ್ಟಿದನು. ಆ ಶಕ್ತನಿಗೆ ಕುತಿ ಎಂಬ ಪತ್ನಿಯಲ್ಲಿ ಮಹಾಭಾಗವತೋತ್ತಮನಾದ ಗಯನೆಂಬ ಕುಮಾರನು ಹುಟ್ಟಿದನು. ಈತನ ಕೀರ್ತಿಯು ಅಪಾರವಾದುದು. ಇವನು ಲೋಕರಕ್ಷಣಕ್ಕಾಗಿ ಶುದ್ಧ ಸತ್ವಮೂರ್ತಿಯಾದ ಭಗವಂತನ ಅಂಶದಿಂದಲೇ ಅವತರಿಸಿದ್ದವನು. ಉದಾರ ಮನಸ್ಸೇ ಮೊದಲಾದ ಗುಣಗಳಿಂದ ಮಹಾಪುರುಷನೆಂದು ಪ್ರಖ್ಯಾತನಾಗಿದ್ದನು. ಈ ಮಹಾತ್ಮನು ಪ್ರಜೆಗಳನ್ನು ಕ್ಷೇಮದಿಂದ ರಕ್ಷಿಸುವುದು, ಅವರನ್ನು ಸಂತೋಷಪಡಿಸುವುದು, ಅವರನ್ನು ಲಾಲಿಸುವುದು, ಅವರನ್ನು ಸನ್ಮಾರ್ಗದಲ್ಲಿ ನಿಯಮಿಸುವುದು ಇವೇ ಮೊದಲಾದ ತನ್ನ ರಾಜಧರ್ಮದಿಂದಲೂ ಪಂಚಮಹಾಯಜ್ಞಗಳೇ ಮೊದಲಾದ ನಿತ್ಯ ಕರ್ಮಗಳಿಂದಲೂ ಸರ್ವದೇವೋತ್ತಮನಾದ ಆ ಪರಮಪುರುಷನನ್ನು ಆರಾಧಿಸುತ್ತಾ ಅವುಗಳ ಫಲಕ್ಕೂ ತಾನು ಆಸೆ ಪಡದೆ ಆ ಫಲಗಳೆಲ್ಲವನ್ನು ತನ್ನ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಆ ಭಗವಂತನಲ್ಲಿಯೇ ಅರ್ಪಿಸುತ್ತಿದ್ದನು. ಮತ್ತು ಆ ರಾಜನು ತನ್ನ ಕುಲಧರ್ಮದಿಂದಲೂ ಬ್ರಹ್ಮವಿತ್ತುಗಳ ಪಾದಸೇವೆಯಿಂದ ತನಗೆ ಲಭಿಸಿದ ಭಕ್ತಿಯೋಗದಿಂದಲೂ ಮೇಲೆ ಮೇಲೆ ತನ್ನ ಮನಸ್ಸನ್ನು ಶುದ್ಧಪಡಿಸಿಕೊಂಡು ಶುದ್ಧಪಡಿಸಿಕೊಂಡು ದೇಹಾತ್ಮ ಭ್ರಾಂತಿಯನ್ನು ಬಿಟ್ಟು ತನ್ನ ಹೃದಯಾಂತರ್ಯಾಮಿಯಾದ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಂಡವನಾಗಿ ಆ ಆನಂದವನ್ನು ಅನುಭವಿಸುತ್ತಿದ್ದನು. ದೇಹಾಭಿಮಾನವನ್ನು ಸ್ವತಂತ್ರಾಭಿಮಾನವನ್ನು ತೊರೆದು ಭೂಮಿಯನ್ನು ಪಾಲಿಸುತ್ತಿದ್ದನು. ರಾಜೇಂದ್ರ, ಪೂರ್ವ ವೃತ್ತಾಂತವನ್ನು ಬಲ್ಲ ಮಹನೀಯರು ಆ ಗಯನ ಚರಿತ್ರೆಯನ್ನು ಹೀಗೆಂದು ಕೊಂಡಾಡಿರುವರು. ಲೋಕದಲ್ಲಿ ಬೇರೆ ಯಾವ ರಾಜನು ಕರ್ಮಗಳಲ್ಲಿ ಈ ಗಯನನ್ನು ಹೋಲಲಾರನು. ಈ ಗಯನು ವೇದೋಕ್ತಗಳಾದ ಅನೇಕ ಯಜ್ಞಗಳನ್ನು ಮುಗಿಸಿದವನು, ಸಮಸ್ತವನ್ನು ಬಲ್ಲವನು, ಸಮಸ್ತ ಲೋಕಗಳಿಂದಲೂ ಸಮ್ಮಾನಿಸಲ್ಪಡುತ್ತಿದ್ದವನು, ಧರ್ಮ ಪರಿಪಾಲಕನು, ಸಮಸ್ತ ಭಾಗ್ಯಗಳನ್ನು ಪಡೆದವನು, ಪುರುಷರಿಗೆ ತಾನೇ ಅಧಿಪತಿ ಎನಿಸಿದ್ದರೂ ಅವರನ್ನು ಭಕ್ತಿಯಿಂದ ಸೇವಿಸುತ್ತಿದ್ದವನು. ಸಾಕ್ಷಾತ್ ಭಗವದಂಶದಿಂದ ಹುಟ್ಟಿದ್ದರೆ ಹೊರತು ಬೇರೆ ಯಾವ ರಾಜನು ಈತನಿಗೆ ಸಮಾನನೆನಿಸಲಾರನು. ಅಮೋಘವಾದ ಅನುಗ್ರಹ ಶಕ್ತಿಯುಳ್ಳ ಶ್ರದ್ಧೆ, ಮೈತ್ರಿ, ದಯೆ, ಕೀರ್ತಿ, ಶ್ರೀ, ಸ್ಮೃತಿ, ಮೇಧೆ, ಧೃತಿ, ತಿತಿಕ್ಷೆ, ಕ್ಷಮೆ ಎಂಬ ಹೆಸರುಳ್ಳ ದಕ್ಷಕುಮಾರಿಯರೆಲ್ಲರೂ ತಮ್ಮ ತೇಜೋಬಲದಿಂದ ಯಾವನನ್ನು ಉತ್ತಮ ಸ್ಥಿತಿಗೆ ತಂದರು. ಕರುವನ್ನು ಕಂಡಾಗ ಸಮೃದ್ಧವಾದ ಹಾಲನ್ನು ಸೋರೆಯಿಕ್ಕುವ ಧೇನುವಿನಂತೆ ಭೂದೇವಿಯು ಯಾವನ ಗುಣಗಳನ್ನು ನೋಡಿ ತನ್ನಿಂದ ಬೇಕು ಬೇಕಾದ ಪದಾರ್ಥಗಳನ್ನು ಕರೆಯುತ್ತಾ ಆತನು ನಿಷ್ಕಾಮನಾಗಿದ್ದರೂ ಆತನ ಪ್ರಜೆಗಳ ಕೋರಿಕೆಗಳೆಲ್ಲವನ್ನು ತಾನಾಗಿಯೇ ಈಡೇರಿಸುತ್ತಿದ್ದಳು. ಅಂತಹ ಗಯ ಮಹಾರಾಜನ ಸದ್ಗುಣಗಳನ್ನು ಬೇರೆ ಯಾವ ರಾಜನು ತಾನೇ ಅನುಸರಿಸಬಲ್ಲನು? ಮತ್ತು ಆ ಗಯನು ನಿಷ್ಕಾಮನಾಗಿದ್ದರೂ ವೇದೋಕ್ತ ಧರ್ಮಗಳು ತಾವಾಗಿ ಅವನ ಕೋರಿಕೆಗಳನ್ನು ಸಲ್ಲಿಸುತ್ತಿದ್ದವು. ಯುದ್ಧದಲ್ಲಿ ನಿರ್ಜಿತರಾದ ರಾಜರೆಲ್ಲರೂ ತಾವಾಗಿ ಅವನಿಗೆ ಯಥೇಚ್ಛವಾದ ಕಪ್ಪಗಳನ್ನು ತಂದೊಪ್ಪಿಸುತ್ತಿದ್ದರು. ಧರ್ಮ ಪರಿಪಾಲನದಿಂದ ಸಂತುಷ್ಟರಾದ ಬ್ರಾಹ್ಮಣರೆಲ್ಲರೂ ತಾವು ಪರಲೋಕ ಸಾಧನೆಗಾಗಿ ಮಾಡಿದ ಧರ್ಮಗಳ ಫಲದಲ್ಲಿ ಆರನೆಯ ಭಾಗವನ್ನು ಕಂದಾಯವಾಗಿ ಸಲ್ಲಿಸುತ್ತಿದ್ದರು. ಮತ್ತು ಆ ಗಯನು ಇಂದ್ರಾದಿ ದೇವತೆಗಳೆಲ್ಲರೂ ಸೋಮಪಾನದಿಂದ ಮದವೇರುವಂತೆ ಮಹಾವೈಭವದಿಂದ ನಡೆಸುತ್ತಿದ್ದ ಯಜ್ಞಗಳಲ್ಲಿ ನಿಷ್ಕಪಟವಾಗಿಯೂ ನಿಶ್ಚಲವಾಗಿಯೂ ಇರುವ ಭಕ್ತಿಯೋಗದಿಂದ ಸಮರ್ಪಿಸಿದ ಯಜ್ಞ ಫಲಗಳನ್ನು ಯಜ್ಞ ಸ್ವರೂಪನಾದ ಭಗವಂತನು ತಾನಾಗಿಯೇ ಬಂದು ಪ್ರೀತಿಯಿಂದ ಕೈಗೊಳ್ಳುತ್ತಿದ್ದನು. ಯಾವ ಭಗವಂತನನ್ನು ಸಂತೋಷಪಡಿಸುವುದರಿಂದ ಬ್ರಹ್ಮದೇವನೇ ಮೊದಲಾಗಿ ಹುಲ್ಲುವರೆಗೆ ದೇವಾದಿ ಮನುಷ್ಯರು ದೇವಾದಿ ತಿರಿಯ ಮನುಷ್ಯ ಸ್ಥಾವರಗಳೇ ಮೊದಲಾದ ಸಮಸ್ತ ಪ್ರಪಂಚವು ತೃಪ್ತಿ ಹೊಂದುವವು. ಯಾವನು ಸಮಸ್ತ ಪ್ರಪಂಚಕ್ಕೂ ಗುಣಭೂತನೋ ಆ ಭಗವಂತನೇ ಸಾಕ್ಷಾತ್ತಾಗಿ ಅವನ ಯಾಗದಲ್ಲಿ ಸಂಪ್ರೀತನಾಗಿ ಅವನಿಗೆ ತನ್ನಲ್ಲಿ ಮೇಲೆ ಮೇಲೆ ಭಕ್ತಿಯೋಗವನ್ನು ಕರುಣಿಸುತ್ತಿದ್ದನು. ಇಂತಹ ಉದಾರ ಗುಣವುಳ್ಳ ಗಯನನ್ನು ಬೇರೆ ಯಾವ ರಾಜನು ತಾನೇ ಅನುಕರಿಸಬಲ್ಲನು? ಇದೇ ಆ ಗಯನ ಗುಣಗಳನ್ನು ವರ್ಣಿಸಿರತಕ್ಕ ಶ್ಲೋಕಾರ್ಥಗಳು. ಓ ಪರೀಕ್ಷಿತ್ ರಾಜ, ಇನ್ನು ಮುಂದೆ ಆತನ ಮುಂದಿನ ಸಂತತಿಯನ್ನು ತಿಳಿಸುವೆನು, ಕೇಳು. ಆ ಗಯನಿಗೆ ಜಯಂತಿ ಎಂಬ ಭಾರ್ಯೆಯಲ್ಲಿ ಚಿತ್ರರಥನೆಂದು, ಸ್ವಾತಿಯೆಂದು, ಅವರೋಧನನೆಂದು ಮೂರು ಮಕ್ಕಳು ಜನಿಸಿದರು. ಅವರಲ್ಲಿ ಚಿತ್ರರಥನೆಂಬುವನಿಗೆ ಊರ್ಜೆ ಎಂಬ ಪತ್ನಿಯಲ್ಲಿ ಸಮ್ರಾಜನೆಂಬ ಮಗನು ಹುಟ್ಟಿದನು. ಆತನಿಗೆ ಉತ್ಕಲೆ ಎಂಬ ಪತ್ನಿಯಲ್ಲಿ ಮರೀಚಿ ಎಂಬುವನು, ಆ ಮರೀಚಿಗೆ ಬಿಂದುಮತಿ ಎಂಬ ಪತ್ನಿಯಲ್ಲಿ ಬಿಂದುಮಂತನೆಂಬ ಪುತ್ರನು, ಆ ಬಿಂದುಮಂತನಿಗೆ ಸುಷೇಣೆ ಎಂಬ ಪತ್ನಿಯಲ್ಲಿ ಮಧುವೆಂಬುವನು, ಆ ಮಧುವಿಗೆ ಸುಮನಸೆ ಎಂಬುವಳಲ್ಲಿ ವೀರವ್ರತನೆಂಬ ಪುತ್ರನು ಜನಿಸಿದರು. ಹಾಗೆಯೇ ಆ ವೀರವ್ರತನಿಗೆ ಪ್ರಬೋಧಿ ಎಂಬ ಪತ್ನಿಯಲ್ಲಿ ಮಧುವೆಂದು ಪ್ರಮಧುವೆಂದು ಇಬ್ಬರು ಮಕ್ಕಳಾದರು. ಆ ಮಧುವಿಗೆ ಸತ್ಯ ಎಂಬುವಳಲ್ಲಿ ಭೌಮನನೆಂಬ ಪುತ್ರನು ಹುಟ್ಟಿದನು. ಅವನಿಗೆ ದೂಷಣೆ ಎಂಬುವಳಲ್ಲಿ ತ್ವಷ್ಟೃವೆಂಬುವನು, ಆತನಿಗೆ ವಿರೋಚನೆ ಎಂಬುವಳಲ್ಲಿ ವಿರಜನೆಂಬ ಪುತ್ರನು ಜನಿಸಿದರು. ಆ ವಿರಜನಿಗೆ ವಿಷೂಚಿ ಎಂಬ ಭಾರ್ಯೆಯಲ್ಲಿ ಶತ್ರುಜಿತ್ತು ಮೊದಲಾದ 100 ಮಂದಿ ಪುತ್ರರು, ಒಬ್ಬ ಕನ್ಯೆಯು ಹುಟ್ಟಿದರು. ಕೊನೆಯಲ್ಲಿ ಹುಟ್ಟಿದ 100 ಮಂದಿ ಮಕ್ಕಳಿಗೂ ತಂದೆಯಾದ ವಿರಜನು ಶ್ರೀ ಮಹಾವಿಷ್ಣುವು ದೇವಕುಲವನ್ನು ಹೇಗೋ ಹಾಗೆ ಪ್ರಿಯವ್ರತನ ವಂಶವನ್ನು ತನ್ನ ಎಣೆಯಿಲ್ಲದ ಕೀರ್ತಿಯಿಂದ ಅಲಂಕರಿಸುತ್ತಿದ್ದನು. ಇದು 15ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.